ದೊಡ್ಡ ಒಂದು ಆಫರ್ ನಮ್ಮ ತಾಲೂಕಲ್ಲಿ ಮಾತ್ರ ಅಲ್ಲ, ಅದು ಮಂಗಳೂರಲ್ಲಿ ಕೂಡ ಗೊತ್ತಿಲ್ಲ ನನಗೆ ಇಂಥ ಆಫರ್ ಕರ್ನಾಟಕದಲ್ಲಿ ಸಹ ಇರ್ಲಿಕ್ಕಿಲ್ಲ. ಇದೊಂದು ದೀಪ ಗೋಲ್ಡ್ ಅಲ್ಲಿ ಮಾತ್ರ ನಮಗೆ. ಯಾಕಂದ್ರೆ ಚಿನ್ನಕ್ಕೆ ಚಿನ್ನ, ಬಾಕಿ ಕಡೆ ಹಳೆ ಚಿನ್ನಕ್ಕೆ ಸಹ ಪುನಃ ಮೈನಸ್ ಮಾಡ್ತಾರೆ. ತುಂಬಾ ಜನರಿಗೆ ಒಂದು ಕ್ವಶನ್ ಇರ್ತದೆ, ಇವರು ಪ್ರತಿ ಆನಿವರ್ಸರಿ ಆಗಲಿ, ಬರ್ತ್ಡೇ ಆಗಲಿ ಅಂತ ಹೇಳಿದ್ರೆ, ಅಕ್ಷಯ ತೃತೀಯ ಆಗಲಿ, ತುಂಬ ನಾವು ಚಿನ್ನ ದೀಪಗಳಿಂದ ತಗೊಳ್ತೇವೆ, ಹೇಗೆ ತಗೊಳ್ತೇವೆ ಅಂತ ಹೇಳಿ.
ಈಗ ರೇಟ್ ಹೈ ಆದ ಕಾರಣ ಮಸ್ತ್ ಓಲ್ಡ್ ಗೋಲ್ಡ್ ಬರ್ತದೆ. ಈಗ ಹಳತ್ತು ಚಿನ್ನ ಬರ್ತದೆ. ಅವರದ್ದು ಆ ತಾಯಿದಾಗ್ಲಿ ಇಲ್ಲ ಎಕ್ಸ್ಚೇಂಜ್ ಮಾಡ್ಲಿಕ್ಕೆ ಬರ್ತದೆ. ಮೇನ್ಲಿ ಎಕ್ಸ್ಚೇಂಜ್. ಈಗ ರೇಟ್ ಹೈ ಆದ ಕಾರಣ ಎಕ್ಸ್ಚೇಂಜ್ ಬರ್ತದೆ. ಸೊ ನಾವು
ಇನ್ನೊಂದು ಪಿಗ್ಮಿ ಟೈಪ್ ಸ್ಕೀಮ್ ಇದೆ ಅದರಲ್ಲಿ.
ಅದು ಪಿಗ್ಮಿ ಟೈಪ್ ಹೇಗೆ? ಫಸ್ಟ್ ಟೈಮ್ ನಾನು ಕೇಳುದು. ಪ್ರತಿ ಒಂದು ವಿಷಯದಲ್ಲಿ ಸಹ ನನಗೆ ಇಲ್ಲಿ ಪಾಸಿಟಿವ್ ವೈಬ್ ಫೀಲ್ ಆಗಿದೆ. ಅಂದ್ರೆ ಒಂದು ಬ್ಲೆಸ್ಸಿಂಗ್ ಮಾಡಿ ಕೊಡ್ತಾರೆ. ಅವರ ಕೈಗುಣ ಕೂಡ ಒಳ್ಳೇದುಂಟು, ಚಿನ್ನ ಕೂಡ ಒಳ್ಳೇದು ಬಂದಿದೆ.
ಇದು ಮಿಷಿನ್ ನಾವು ಬೆಳ್ತಂಗಡಿಯಲ್ಲಿ ಫಸ್ಟ್ ಹಾಕಿದ್ದು. 14 ವರ್ಷದಿಂದ ನಾವು ಇಲ್ಲಿದ್ದೇವೆ.
Hi friends, welcome back to channel. ಹೇಗಿದ್ರೆ ಎಲ್ಲರೂ? ಸೂಪರ್ ಆಗಿದೆ ಅನ್ಕೊಂಡು, ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ಯಾಂಟಾಸ್ಟಿಕ್ ಆಗಿದೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರ ಹೇಳಿ.
ಮಧ್ಯಾಹ್ನದ ಸಮಯ 1 ಗಂಟೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಆಫ್ಟರ್ನೂನ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ಇವತ್ತಿನ ಸೀನ್ ಏನಪ್ಪಾ ಅಂತ ಹೇಳಿದ್ರೆ, ಪ್ರತಿ ವರ್ಷದಂತೆ ಈ ವರ್ಷ ಅಕ್ಷಯ ತೃತೀಯ ಬರ್ತಾ ಉಂಟು. ಇದೇ ಬರುವ 30 ತಾರೀಕಿಗೆ. ಪ್ರತಿ ವರ್ಷ ಏನಾದರೂ ಒಂದು ಸಣ್ಣ ಒಂದು ಚಿನ್ನ ನಾವು ಪರ್ಚೇಸ್ ಮಾಡ್ತೇವೆ. ನಮ್ಮ ಹೆಸರಾಂತ ಜ್ಯುವೆಲರಿ ಶಾಪ್ ಬೆಳ್ತಂಗಡಿಯ ದೀಪಾ ಗೋಲ್ಡ್, ನಾವು ಅಲ್ಲಿಗೆ ಹೋಗುದು. ಅದೇ ರೀತಿ ಇವತ್ತು ಶೈನಿದ್ದು ಈ ಸರ್ತಿ ಸ್ವಲ್ಪ ಡಿಮಾಂಡ್ ದೊಡ್ಡದುಂಟು. ಒಂದು ನೆಕ್ಲೆಸ್ ಬೇಕಂತ ತುಂಬಾ ದಿವಸದಿಂದ ಹೇಳ್ತಿದ್ದಾಳೆ. ಹಾಗೆ ಬರುವಾರ ಅಕ್ಷಯ ತೃತೀಯ, ಬರುವ ಬುಧವಾರ. ಅದೇ ರೀತಿ ಇವತ್ತು ಹೋಗಿ ನಾವು ಅದು ಒಂದು ವೆಯ್ಟ್ ನೋಡಿ ಅಂತ ಹೇಳಿದ್ರೆ, ಡಿಸೈನ್ ನೋಡಿ, ಅದಕ್ಕೆ ಬೇಕಾದ ಅಡ್ವಾನ್ಸ್ ಮಾಡಿ ಬುಕ್ಕಿಂಗ್ ಮಾಡಿ ಬರ್ತೇವೆ. ಯಾಕಂತ ಹೇಳಿದ್ರೆ ನಾಳ್ದು 30ಕ್ಕೆ ಫುಲ್ ರಶ್ ಇರ್ತದೆ, ಅಲ್ಲಿ ಸೆಲೆಕ್ಷನ್ ತುಂಬಾ ಕಷ್ಟ ಆಗ್ತದೆ. ಹಾಗೆ ಒಂದು ವಾರ ಮುಂಚೆ ಹೋಗ್ತಿದ್ದೇವೆ. ಹೋಗಿ ಅಲ್ಲಿ ಹೋಗಿ ಯಾವುದೆಲ್ಲ ಒಳ್ಳೆ ಡಿಸೈನ್ ಒಂದು ಸೆಲೆಕ್ಷನ್ ಮಾಡ್ತೇವೆ. ಹೊರಡುವಲ್ಲ?
ಹಾಗೆ ದೀಪಗಳು ಓಪನ್ ಆದಾಗಿಂದ ನಾವು ಅವರ ಕಸ್ಟಮರ್. ಯಾಕಂದ್ರೆ ಅಷ್ಟು ಸೆಲೆಕ್ಷನ್ ಇದೆ ಅಲ್ಲಿ. ಈಗ ಯಾವಾಗ ಹೋದ್ರು ಸಹ ಏನಾದ್ರೂ ಒಂದು ಸೆಲೆಕ್ಷನ್ ಆಗೇ ಆಗತ್ತೆ ನಮ್ಗೆ ಅಲ್ಲಿ.
ಹೌದು, ಮತ್ತೆ ಅಲ್ಲಿ ಕೈಗುಣ ಅಂತ ಹೇಳ್ಬೋದು. ನಮ್ಗೆ ತುಂಬಾ ಒಳ್ಳೇದಾಗಿದೆ ಅಂತ ಹೇಳಿದ್ರೆ ತುಂಬಾ ಜನರಿಗೆ ಅನುಭವ ಆಗಿರ್ಬೋದು ಅಲ್ಲಿ ಅಂತ ಹೇಳಿದ್ರೆ ಒಳ್ಳೆ ಒಂಥರ ಬ್ಲೆಸ್ ಮಾಡಿ ಕೊಡ್ತಾರೆ ಅಲ್ವಾ?
ಒಳ್ಳೆ ಮನಸ್ಸಿಂದ ಕೊಡ್ತಾರೆ.
ಕೊಡ್ತಾರೆ. ಹಾಗಾಗಿ
ಅವ್ರು ಕೊಡಾಗ ನಮ್ಗೆ ಇನ್ನೊಂದ್ಸಲ ಹೋಗ್ಬೇಕು.
ಹೋಗ್ಬೇಕಂತ ಆಗ್ತದೆ. ಮತ್ತೆ ಅವರ ಮಾತು ಸಹ ಖುಷಿ ಆಗ್ತದೆ ಕೇಳಲಿಕ್ಕೆ. ನಮ್ದು ಮೇನ್ ಆಗಿ ನಾವು ದೀಪ ಗೋಲ್ಡ್ ಸೆಲೆಕ್ಷನ್ ಮಾಡುದು. ಹಾಗಾಗಿ ಹೋಗ್ತಿದ್ದೆವು, ಹೊರಡುದು.
ಎಷ್ಟು ಚಿನ್ನದ ಅಂಗಡಿ ಉಂಟು, ಬಾಳಿಗ್ರಾಗೆ ಯಾರು ಮಾತಾಡ್ಲಿಕ್ಕಿಲ್ವಾ?
ಇಲ್ಲ, ನಮ್ಮ ನರೇಶ್ ಬಾಳಿ ದೀಪ ಗೋಲ್ಡ್.
ಯಾಕೆಂದ್ರೆ ಎಲ್ಲ ಸ್ಟಾಫ್ಸ್ ಇರ್ತಾರೆ, ಅವ್ರವ್ರಷ್ಟೇ ಬಿಲ್ ಮಾಡ್ತಾರೆ, ಸೆಲೆಕ್ಷನ್ ಮಾಡಿ ಕೊಡ್ತಾರೆ. ಬಟ್ ಇವ್ರು ಆಗಲ್ಲ. ಯಾರೇ ಕಸ್ಟಮರ್ ಇದ್ರು ಸಹ ಅವರೇ ಬಂದು, ಕೆಲವರು ಏನಾಗಿಲ್ಲ, ಯಾವ ಟೈಪ್ ಬೇಕು ನಿಮ್ಗೆ ಆ ಟೈಪ್ ಮಾಡಿ ಕೊಡ್ತಾರೆ.
ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ಹಾಗೆ ಹೊರಡುವಲ್ಲ? ಎಸ್.
ತುಂಬ ಜನರಿಗೆ ಒಂದು ಕ್ವಶನ್ ಇರ್ತದೆ, ಇವರು ಪ್ರತಿ ಆ್ಯನಿವರ್ಸರಿ ಆಗಲಿ, ಬರ್ತ್ಡೇ ಆಗಲಿ ಅಂತ ಹೇಳಿದರೆ, ಅಕ್ಷಯ ತೃತೀಯ ಆಗಲಿ, ತುಂಬ ನಾವು ಚಿನ್ನ ದೀಪಗಳಿಂದ ತಗೊಳ್ತೇವೆ. ಹೇಗೆ ತಗೊಳ್ತೇವೆ ಅಂತೇಳಿ ಅಂತ ಹೇಳಿದರೆ, ದುಡ್ಡು ಒಮ್ಮೆಲೆ ಹಾಕಿ ತಗೊಳ್ಳಿಕ್ಕೆ ಈಗಿನ ಕಾಲದಲ್ಲಿ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ತುಂಬ ಹೈ ರೇಟ್ ಹೋಗಿದೆ. ನಾವು ಪ್ರತಿ ತಿಂಗಳು ಇಲ್ಲಿ ಸ್ಕೀಮ್ ಇರ್ತದೆ. ನಮಗೊಂದು ಎರಡು ಸರ್ತಿ ಇಲ್ಲಿ ಚಿನ್ನ ಕೂಡ ಸಿಕ್ಕಿದೆ. ಯಾಕಂತ ಹೇಳಿದರೆ ನಾವಾಗ ಒಂದೊಂದು ಸಾವಿರ ಕಟ್ತಿದ್ದೆವು. ಒಂದು ಎರಡು ಮೂರು ಡ್ರಾದಲ್ಲಿ ನಮಗೆ ಒಂದು ಚಿನ್ನದ ಉಂಗುರ ಸಿಕ್ಕಿದೆ. ಅದೇ ರೀತಿ RD scheme ಉಂಟು. ಈಗ ಹೊಸ ಹೊಸ ಸ್ಕೀಮ್ ಉಂಟು. ನಾವು ಎರಡು ಮೂರು ಸ್ಕೀಮ್ಗೆ ಸೇರಿದ್ದೇವೆ ಆಲ್ರೆಡಿ. ಅವರು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅದರ ಎಲ್ಲ ಡೀಟೇಲನ್ನು ಇಲ್ಲಿ ಅವರೇ ಹೇಳ್ತಾರೆ ನಮಗೆ.
ಹಾಗೆ ಕೆಲವರಿಗೆ ಒಂದು ಯಾವುದು ಡ್ರಾ ಆಗಿ ಹಣ ಕಟ್ಟಬೇಕಂದ್ರೆ ಇಲ್ಲಿ ಬರ್ಲಿಕ್ಕೆ ಆಗಲ್ಲ. ಸೊ ಆನ್ಲೈನ್ ಮುಖಾಂತರ ಕೂಡ ಇಲ್ಲಿ ಅಮೌಂಟ್ ಅನ್ನ ಕಟ್ಬೋದು. ನಾವು ಸಹ ಕೆಲವು ಸಲ ರೈಡ್ ಹೋಗುವಾಗ ನಮಗೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ. ನಾವು ಸಹ ಆನ್ಲೈನ್ ಮುಖಾಂತರನೇ ಪೇಮೆಂಟ್ ಮಾಡ್ತಾ ಇದ್ವಿ. ಸೊ
ಅವ್ರದ್ದು ಕಾರ್ಡಲ್ಲಿ ಸ್ಕ್ಯಾನರ್ ಇರ್ತದೆ. ಖಾಲಿ ಸ್ಕ್ಯಾನ್ ಮಾಡಿ ಇಮಿಡಿಯೇಟ್ ನಮಗೆ ಸ್ಕೀಮ್ ದುಡ್ಡು ಕಟ್ಟಬಹುದು. ಉದಾಹರಣೆಗೆ ಒಬ್ಬರು ಮೈಸೂರಲ್ಲಿ ಇದ್ದಾರೆ, ಅವರು ಬೆಳ್ತಂಗಡಿಯವರೇ. ಅವರಿಗೆ ಅಂತ ಹೇಳಿದ್ರೆ ಬೇರೆ ಕಡೆ ಕೆಲವು ವಿಶ್ವಾಸ ಇರೋದಿಲ್ಲ. ಚಿನ್ನ ಅಂತ ಹೇಳಿದ್ರೆ ವಿಶ್ವಾಸ. ಅಲ್ಲಿ ನಮ್ಮ ಊರಿನವ್ರದ್ದೇ ಚಿನ್ನ ಆಗಬೇಕು, ಇಲ್ಲಿ ಪರ್ಚೇಸ್ ಮಾಡ್ಬೇಕಂತ ಇದ್ರೆ ಸ್ಕ್ಯಾನ್ ಮುಖಾಂತರ ಅವರು ಇಲ್ಲಿಗೆ ಅಮೌಂಟ್ ಕೂಡ ಹಾಕ್ಬೋದು. ಅದರ ಡೀಟೇಲ್ ಎಲ್ಲ ಇಲ್ಲಿ ಈಗ ಹೇಳ್ತಾರೆ, ಕೇಳು ಅವರಲ್ಲಿ ಅಲ್ವಾ?
ತುಂಬ ಟೈಪ್ ಸ್ಕೀಮ್ ಉಂಟು ಇಲ್ಲಿ. ಅರ್ಪಿತ್ ಅವರು ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಹೇಳಿ, ಯಾವ್ಯಾವ ಟೈಪ್ ಸ್ಕೀಮ್ ಉಂಟು, ಎಷ್ಟು ಸ್ಕೀಮ್ ಉಂಟು?
ನಮ್ಮಲ್ಲಿ ಒಂದು ಫೋರ್ ಟೈಪ್ಸ್ ಸ್ಕೀಮ್ ಇದೆ. ಅದರಲ್ಲಿ ಡ್ರಾ ಸ್ಕೀಮ್ ಇದೆ, ಡ್ರಾ ಇಲ್ಲದ ಸ್ಕೀಮ್ ಇದೆ, ಇನ್ನೊಂದು UD 7% scheme ಇದೆ, ಇನ್ನೊಂದು ಪಿಗ್ಮಿ ಟೈಪ್ ಸ್ಕೀಮ್ ಇದೆ. ಅದರಲ್ಲಿ
ಅದು ಪಿಗ್ಮಿ ಟೈಪ್ ಹೇಗೆ? ಫಸ್ಟ್ ಟೈಮ್ ನಾನು ಕೇಳೋದು.
ಪಿಗ್ಮಿಯಲ್ಲಿ ನೀವು ಡೈಲಿ ಎಷ್ಟು ಬೇಕಾದರೂ ಅಮೌಂಟ್ ಹಾಕ್ಬೋದು. ಅದರಲ್ಲಿ ಫಿಕ್ಸ್ಡ್ ಅಂತಿಲ್ಲ, 100, 200, 500.
ಬೆಳ್ತಂಗಡಿ ತಾಲೂಕಲ್ಲಿ ಫಸ್ಟ್ ಟೈಮ್ ಅದು ಪಿಗ್ಮಿ ಟೈಪಲ್ಲಿ ಸ್ಕೀಮ್. ಅದು ದೀಪಾ ಗೋಲ್ಡಲ್ಲಿ ಮಾತ್ರ ನಮ್ಮದು. ಅಂದರೆ ಡೈಲಿದ್ದು ಉಳಿತಾಯ ಸಹ ನಾವು ಸ್ವಲ್ಪ ಸ್ವಲ್ಪ ಹಾಕಿ ಚಿನ್ನ ತಗೊಳ್ಬೋದು. ಈಗ ಅಂತ ಹೇಳಿದ್ರೆ ತುಂಬ ರೇಟ್ ಹೈಕ್ ಆಗಿದೆ, ಎಲ್ರಿಗೆ ಗೊತ್ತುಂಟು ಇದು. ಹತ್ತಿರ ಹತ್ತಿರ 10,000 ಆಯ್ತಾ ಅಂತ 24 ಕ್ಯಾರೆಟ್?
ಆಯ್ತು, ಆಲ್ಮೋಸ್ಟ್ ಆಯ್ತು. 10,000 ಟಚ್ ಆಗಿ ಮತ್ತೆ ರಿಟರ್ನ್ ಬಂತು.
ಹೌದು, ಅಂದರೆ ನಾನು ಬೆಳಿಗ್ಗೆ ನ್ಯೂಸಲ್ಲಿ ನೋಡಿದ್ದು ಇವತ್ತು. ಹಾಗಾಗಿ ಇದೊಂದು ಭಾರಿ ಒಳ್ಳೆ ಸ್ಕೀಮ್. ಯಾಕಂತ ಹೇಳಿ ದಿವಸಕ್ಕೆ 100 ರೂಪಾಯಿ ಇದ್ದರೆ ಸಹ ಸೇವಿಂಗ್ಸ್ ಮಾಡ್ಬೋದು, ಹಾಕ್ಬೋದು. ಅದೇ ರೀತಿ ಬೇರೆ ಬೇರೆ ಸ್ಕೀಮ್ ಉಂಟು, ಅದರ ಬಗ್ಗೆ ಡೀಟೇಲ್ ಆಗಿ ಹೇಳಿ.
ಫಸ್ಟ್ ಡ್ರಾ ಸ್ಕೀಮು. ಡ್ರಾ ಸ್ಕೀಮಲ್ಲಿ 500 ಮತ್ತು 1000, ಟೋಟಲ್ 15 ಮಂತ್ ಇನ್ಸ್ಟಾಲ್ಮೆಂಟ್. ನೀವು 500 ಅಂತ ಮಂತ್ಲಿ ಮಂತ್ಲಿ ಪೇ ಮಾಡಿದರೆ ಅದರಲ್ಲಿ ಮತ್ತೆ ಪ್ರತಿ ತಿಂಗಳು ಕೂಡ ಅದರಲ್ಲಿ ಡ್ರಾ ಆಗುತ್ತೆ. ನಿಮ್ಮ ಹೆಸರಿಗೆ ಏನಾದರೂ ಡ್ರಾ ಬಂದರೆ ಅದರಲ್ಲಿ 2500 extra extra ಸಿಗುತ್ತೆ.
ಬೋನಸ್ ಸಿಗುತ್ತೆ.
ಹೌದು, ನೀವು ಕಟ್ಟಿರೋ ಅಮೌಂಟ್ ಪ್ಲಸ್ 2500 ಎಕ್ಸ್ಟ್ರಾ. ಅದೇ 1000 ಇದು ಕಾರ್ಡ್ ಮಾಡಿದರೆ 5000 ಎಕ್ಸ್ಟ್ರಾ. ಒಂದು ವೇಳೆ 15 ಇನ್ಸ್ಟಾಲ್ಮೆಂಟಲ್ಲಿ ಕೂಡ ನಿಮಗೆ ಡ್ರಾನೇ ಬರಲಿಲ್ಲ ಅಂತ ಹೇಳಿದರೆ 1000 ಕಾರ್ಡಲ್ಲಿ 1000 ಬೋನಸ್, 500 ಕಾರ್ಡಲ್ಲಿ 500 ಬೋನಸ್ ಸಿಗುತ್ತೆ. ಮತ್ತು ರೇಟ್ ನೀವು ಯಾವಾಗ ಪರ್ಚೇಸ್ ಮಾಡ್ತೀರಿ ಆ ದಿನದ ರೇಟ್ ಅಲ್ಲ, ಎವರೇಜ್ ರೇಟ್. ಅದು ನಿಮಗೆ ಆ ದಿನದ ರೇಟಿಗಿಂತ ಸ್ವಲ್ಪ ಕಡಿಮೆನೇ ಇರುತ್ತೆ. ಒಂದು ನೀವು ಕಾರ್ಡ್ ಮುಗಿದ ತಕ್ಷಣ ಪರ್ಚೇಸ್ ಮಾಡಬೇಕು ಅಂತಿಲ್ಲ, ಯಾವಾಗ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಎರಡು ಮೂರು ಕಾರ್ಡ್ ಮಾಡಿ ಒಟ್ಟಿಗೆ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಇದು ಡ್ರಾ ಸ್ಕೀಮ್. ಡ್ರಾ ಇಲ್ಲದ ಸ್ಕೀಮಲ್ಲಿ ಅದರಲ್ಲಿ ಮೂರು ಆಪ್ಷನ್ ಇದೆ, 11 month, 14 month and 17 month. ಅದರಲ್ಲಿ ನೀವು ಎಷ್ಟು 2000 ಫಿಕ್ಸೆಡ್, ಅಂದರೆ 1500 ಅಂತ ಕಟ್ಟಬೇಕು ಅಂತಿಲ್ಲ. 2000, 5000, 10,000, 15,000 ಎಷ್ಟು ಬೇಕಾದರೆ ಅಮೌಂಟ್ ಕಟ್ಬೋದು. ಡ್ರಾ ಏನಿರಲ್ಲ, ಜಸ್ಟ್ ಬೋನಸ್ ಸಿಗುತ್ತೆ. ಎಂಡ್ ಆದಮೇಲೆ ಬೋನಸ್ ಸಿಗುತ್ತೆ. ಇನ್ನೊಂದು UD 7% scheme ಅಂತ. ಅದರಲ್ಲಿ ಸ್ಟಾರ್ಟಿಂಗ್ 2000ಇಂದ 15 ಮಂತ್ ಇನ್ಸ್ಟಾಲ್ಮೆಂಟ್. ಅದು ನೀವು ಪ್ರತಿದಿನ, ಪ್ರತಿ ತಿಂಗಳು ಎಷ್ಟು ಅಮೌಂಟ್ ಕಟ್ತೀರಾ ಅದರ ಆ ದಿನದ ಚಿನ್ನ ವ್ಯಾಲ್ಯೂನ ಮೇಲೆ, ಗೋಲ್ಡ್ ವ್ಯಾಲ್ಯೂನ ಮೇಲೆ ನಿಮಗೆ ಎಷ್ಟು ಚಿನ್ನ ಹೌದು, ಅದು ಆ್ಯಡ್ ಆಗ್ತಾ ಬರುತ್ತೆ.
ಗೋಲ್ಡ್ ಕಟ್ ಆಗ್ತದೆ.
ಸೊ ಅದನ್ನು ಎಂಡ್ 15 ಮಂತ್ ಆದಮೇಲೆ
ಈಗ 2000 ನಾನು ಕಟ್ಟಿದ್ರೆ ಅವತ್ತು ಮಾರ್ಕೆಟ್ ರೇಟ್ ಗೋಲ್ಡ್ ಎಷ್ಟು ಉಂಟು ಅಷ್ಟು ಮಿಲಿಗ್ರಾಮ್ ನನ್ನ ಖಾತೆಗೆ ಜಮೆ ಆಗ್ತದೆ.
ಜಮೆ ಆಗಿದೆ.
ಎಸ್.
ಅದೇ 15 ಇನ್ಸ್ಟಾಲ್ಮೆಂಟ್ ಆದಮೇಲೆ ಎಲ್ಲ ಆ್ಯಡ್ ಮಾಡಿದ್ಮೇಲೆ ಅದಕ್ಕೆ 7% ಎಕ್ಸ್ಟ್ರಾ ಗೋಲ್ಡನ್ನು ಕೊಡುವಂಥದ್ದು.
7% ಪುನಃ ಆ್ಯಡ್ ಆಗ್ತದೆ.
ಹೆಚ್ಚುವರಿ ಚಿನ್ನ.
ಹೆಚ್ಚುವರಿ ಚಿನ್ನ ಸಿಗ್ತದೆ. ನೋಡಿ, ಇದು ಇಂಪಾರ್ಟೆಂಟ್. ಕಟ್ಟಿದ್ದಕ್ಕಿಂತ ನಾವು ಜಾಸ್ತಿ 7% ಚಿನ್ನ ನಮಗೆ ಜಾಸ್ತಿ.
ನಾವು ಹಣ ಮಾತ್ರ ಅಲ್ಲ, ಚಿನ್ನವನ್ನು ಕೊಡ್ತಾ ಇದ್ದೇವೆ.
ಚಿನ್ನವನ್ನು.
ಮೇನ್ ನಿಮ್ಮ ಎಷ್ಟು ಜಮೆ ಆಗಿರುತ್ತೆ ಅದಕ್ಕೆ 7% ಕೂಡಿಸಿ ಅದಕ್ಕೆ ಚಿನ್ನ ಕೊಡುವಂಥದ್ದು, ನೀವು ಚಿನ್ನ ತಗೊಳ್ಳುವಂಥದ್ದು.
Add ಆಗ್ತದೆ. ಹೌದು. ಇಂಥ ಸ್ಕೀಮ್ ಎಲ್ಲಿ ಇರ್ಲಿಕ್ಕಿಲ್ಲ, ಇದ್ರೆ ಕಮೆಂಟ್ ಮಾಡಿ.
ಹೌದು.
ಬೇರೆ ಇನ್ನೊಂದು ಏನೋ ಗೋಲ್ಡ್ ಕಾಯಿನ್ ಅಂತ ಹೇಳಿದ್ರಲ್ಲ, ಅದು ಯಾವ ಟೈಪ್?
ಹೌದು, ನಾವು ಮೊನ್ನೆ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದ್ದುಂಟು. ರೇಟ್ ಹೈ ಆದ ಕಾರಣ ಎಲ್ಲರೀಗ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಕಾಯಿನ್ ಅನ್ನು ಹೆಚ್ಚುವರಿ ಪರ್ಚೇಸ್ ಮಾಡ್ಲಿಕ್ಕೆ ಪರ್ಚೇಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅದರಲ್ಲಿ ಆರ್ನಮೆಂಟ್ಸ್ ತರ ಅಲ್ಲ, ಕಾಯಿನ್ ಅದು ತೆಗ್ದಿಡ್ಲಿಕ್ಕೆ ಆಗ್ತದೆ.
ತೆಗ್ದಿಡ್ಲಿಕ್ಕೆ. ತೆಗ್ದಿಡ್ಲಿಕ್ಕೆ.
ಯಾವಾಗ್ಲೂ ಬೇಕಾದ್ರೆ ಕೊಡ್ಬೋದು.
ಸೇಫ್ಟಿ, ಹೌದು.
ಸೇಫ್ಟಿ ಕೂಡ ಆಗುತ್ತೆ.
ಹೌದು ಹೌದು ಹೌದು.
ಆಪದ್ದನ ಅಂತ ಹೇಳ್ತೇವೆ ಚಿನ್ನವನ್ನು.
ಆರ್ನಮೆಂಟ್ ಅಂತ ಹೇಳಿದ್ರೆ ಅದರಲ್ಲಿ ಮೇಕಿಂಗ್ ಚಾರ್ಜ್ ಅದೆಲ್ಲ ಆ್ಯಡ್ ಆಗ್ತದೆ, ತುಂಬ ಅದಕ್ಕೆ ಜಾಸ್ತಿ ಕೊಡಬೇಕಾಗ್ತದೆ ಅಂತ ಹೇಳಿದ್ರೆ ಕಾಯಿನಿಗಿಂತ ಸಹ.
ಹೌದು ಹೌದು,
ಕಾಯಿನ್ ಆದರೆ ಕೂಡಲೇ ದುಡ್ಡಿಗೆ ಕನ್ವರ್ಟ್ ಮಾಡ್ಬೋದು.
ಕನ್ವರ್ಟ್ ಮಾಡ್ಬೋದು.
ಹೌದು
ಜಾಸ್ತಿ ಮೇಕಿಂಗ್ ಚಾರ್ಜಸ್ ಇರಲ್ಲ ಅದರಲ್ಲಿ.
ಹೌದು ಹೌದು.
ನೆಕ್ಸ್ಟ್ ಆನ್ಲೈನ್ ಪೇಮೆಂಟ್ಸ್ ಅವೈಲೇಬಲ್ ಇದೆ. ಇಲ್ಲೇ ಬಂದು ಕಟ್ಟಬೇಕು ಅಂತಿಲ್ಲ, ದೂರದ ಊರಿನವರಾದರೆ ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಬೋದು. ಮತ್ತು ಡ್ರಾ ಸ್ಕೀಮಲ್ಲಿ ನಿಮಗೆ ಸ್ಟಾರ್ಟಿಂಗ್ ಜಾಯ್ನ್ ಆಗೋ ಗಿಫ್ಟ್ ಐಟಮ್ಸ್ ಉಂಟು. 500 ಸಪ್ರೇಟ್, 1000 ಸಪ್ರೇಟ್.
ಸ್ಕೀಮಿಗೆ ಸೇರಿದ ಕೂಡಲೇ ಕೊಡ್ತಾರೆ. ಇದು ಚೇಂಜ್ ಆಗ್ತಾ ಇರ್ತದೆ ಪ್ರತಿ ಮಂತ್. ಮತ್ತು ಇಲ್ಲಿ ಇನ್ನೂ ಸಹ ಟೈಪಲ್ಲಿ ಉಂಟು, ಅದು ಬಂದೇ ನೋಡ್ಬೇಕು ಇಲ್ಲಿ.
ಹೌದು, ಮಾಡಲ್ಲ ನಾವು.
ಮುಂಚೆ ನಾವು ಸೇರುವಾಗ ಸಿಲ್ವರ್ ಕಾಯಿನ್ ಕೊಡ್ತಿದ್ರು.
ಹೌದು ಹೌದು,
ಹೌದು, ನಮ್ಮಲ್ಲಿ ಈಗ ಸಹ ಇರ್ಬೋದು ಸಿಲ್ವರ್ ಕಾಯಿನ್ಸ್.
ಕೊಡ್ತೇವೆ ನಾವು, ಕೊಡ್ತೇವೆ.
ಹೌದು ಹೌದು, ಸಿಲ್ವರ್ ಕಾಯಿನ್ಸ್ ಸಹ ಉಂಟು.
ಹೌದು.
ಅದೇ ರೀತಿ ಸಿಲ್ವರ್ ಆರ್ನಮೆಂಟ್ ಸಹ ತುಂಬ ಉಂಟು ಇಲ್ಲಿ.
ಮತ್ತೆ ವಿಶೇಷ ಏನಂದ್ರೆ ಸ್ಕೀಮಿಗೆ ಜಾಯ್ನ್ ಆದ ತಕ್ಷಣ ಒಂದು ಗಿಫ್ಟ್ ಸಿಗುತ್ತೆ ನಿಮ್ಗೆ, ಸ್ಪೆಷಲ್ ಗಿಫ್ಟ್ ಅದು. ನೀವು ನೋಡಿ ಬನ್ನಿ.
ಮುಂಚಿನ ಕಾಲದಲ್ಲಿ ನಾವು ತುಂಬ ಒಂದು ಫಿಲ್ಮಲ್ಲೆಲ್ಲ ನೋಡಿದ್ದೇವೆ, ಚಿನ್ನ ಟೆಸ್ಟ್ ಮಾಡೋದು ಒಂದು ಒರೆ ಒರೆ ಅಲ್ಲ ಎಂತ ಹೇಳ್ತಾರೆ ಅದಕ್ಕೆ, ಒರೆ ಕಲ್ಲು, ಕಲ್ಲಿಗೆ ಇದು ಮಾಡಿ ನೋಡೋದು, ಹೀಗೆ ಉಜ್ಜುತ್ತಿದ್ರು.
ಹೌದು, ಕಲ್ಲಿನ ತರ ಇರ್ತದೆ. ಹೌದು, ಉಜ್ಜಿ ಮಾಡ್ತಿದ್ರು.
ಈಗ ಆಧುನಿಕತೆಗೆ ಒಂದು ಸ್ಪರ್ಶ ಸಿಕ್ಕಿದೆ ಅಂತ ಹೇಳಿದ್ರೆ ಮೆಲ್ಟಿಂಗ್ ಸಹ ಒಂದು ಈಗ ಬೇರೆ ಟೈಪಲ್ಲಿ ಉಂಟು. ಅದೇ ರೀತಿ ಒಂದು ಕ್ಯಾರೆಟ್ ಮೀಟರ್ ಅಂತೇಳಿ ಒಂದು ಮೆಷನ್ ಉಂಟು. ಅದರಲ್ಲಿ ನಮ್ಮ ಚಿನ್ನಕ್ಕೆ ಯಾವುದೇ ಡ್ಯಾಮೇಜ್ ಆಗುದಿಲ್ಲ ಅಂತ ಹೇಳಿದ್ರೆ ಜಸ್ಟ್ ಅದರಲ್ಲಿ ಒಂದು ಎಕ್ಸ್ರೇ ಮೆಷನ್ ಹಾಗೆ ಹಾಕ್ತಾರೆ, ಅದರ ರಿಪೋರ್ಟ್ ಬರ್ತದೆ.
ಸ್ಕಿನ್ ಟೆಸ್ಟ್ ಅಂತ ಹೇಳಿದೆವು ನಾವು ಅದಕ್ಕೆ.
ಅದರ ಬಗ್ಗೆ ನಮ್ಮ ಮಾಲಕರ ಮಗರಾದ ಹಿತೇಶ್ ಬಾಳಿಗ ಅವರಿದ್ದಾರೆ, ಅದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಹೇಳಿ.
ಸೊ ಇದು ಮಿಷಿನ್ ನಾವು ಬೆಳ್ತಂಗಡಿಯಲ್ಲಿ ಫಸ್ಟ್ ಹಾಕಿದ್ದು. 14 ವರ್ಷದಿಂದ ನಾವು ಇಲ್ಲಿದ್ದೇವೆ.
ಹೌದು
ಸೊ ಬೆಳ್ತಂಗಡಿಯಲ್ಲಿ ನಾವೇ ಇದು ಇಂಟ್ರೊಡ್ಯೂಸ್ ಮಾಡಿದ ಮೆಷಿನ್. ಸೊ ಇದರ ವಿಷಯ ಏನಂದ್ರೆ, ಈಗ ರೇಟ್ ಹೈ ಆದ ಕಾರಣ ಮಸ್ತ್ ಓಲ್ಡ್ ಗೋಲ್ಡ್ ಬರ್ತದೆ. ಈಗ ಹಳತು ಚಿನ್ನ ಬರ್ತದೆ, ಅವರದ್ದು ಆ ತಾಯಿದಾಗ್ಲಿ ಇಲ್ಲ ಎಕ್ಸ್ಚೇಂಜ್ ಮಾಡ್ಲಿಕ್ಕೆ ಬರ್ತದೆ.
ಹೌದು ಹೌದು.
ಮೇನ್ಲಿ ಎಕ್ಸ್ಚೇಂಜ್, ಈಗ ರೇಟ್ ಹೈ ಆದ ಕಾರಣ ಎಕ್ಸ್ಚೇಂಜ್ ಬರ್ತದೆ. ಸೊ ನಾವು ಚಿನ್ನ ಜಸ್ಟ್ ನೋಡಿ ಹೇಳಲಿಕ್ಕೆ ಆಗುದಿಲ್ಲ, ಅದು 916 ಇಲ್ಲ 88 75 ಟಚ್ ಗೊತ್ತಾಗುದಿಲ್ಲ. ಯಾಕೆ 18 ಕ್ಯಾರೆಟಾ, 20 ಕ್ಯಾರೆಟ್, 21 ಕ್ಯಾರೆಟ್ ಗೊತ್ತಾಗಲ್ಲ. ಸೊ ಈ ಮಿಷಿನ್ ಇಟ್ಟಿದ್ದೇವೆ, ವಿದಿನ್ 30 ಸೆಕೆಂಡ್ಸ್ ಸ್ಕಿನ್ ಟೆಸ್ಟ್ ಮಾಡಿ ರಿಪೋರ್ಟ್ ಬರ್ತದೆ. ರಿಪೋರ್ಟ್ ಬಂದಾಗ ನಮ್ಗೆ ಗೊತ್ತಾಗ್ತದೆ, ಓಕೆ ಇದು 916. ನಮ್ದ್ರಲ್ಲಿ ಏನು ವಿಶೇಷತೆ ಅಂದ್ರೆ 916 ಆದ್ರೆ ಸೇಮ್ ರೇಟ್, ನಿಮ್ಗೆ ಏನೂ ಡಿಫ್ರೆನ್ಸ್ ಇಲ್ಲ ರೇಟ್ನಲ್ಲಿ.
ಇವತ್ತಿನ Market paper rate.
Yes, paper rate board rate ಅಂತ ಹೇಳ್ತೇವೆ ನಾವು ಅದಕ್ಕೆ.
ಹೌದು ಹೌದು.
ಬೋರ್ಡ್ ರೇಟ್ಗೆ ಆಗುವಂಥದ್ದೇ ರೇಟ್ ಬೀಳ್ತದೆ ನಿಮಗೆ, ಲಾಸ್ ಆಗೋದಿಲ್ಲ.
1 ರೂಪಾಯಿ ಅದರಲ್ಲಿ ಲಾಸ್ ಆಗೋದಿಲ್ಲ. 916 ಆಗಿದ್ರೆ ನಮ್ಮ ಹೊಸ ಚಿನ್ನಕ್ಕೆ ಎಕ್ಸ್ಚೇಂಜ್ ಮಾಡಬಹುದು.
ಸೇಮ್ ರೇಟ್, ಸೇಮ್ ಚಿನ್ನಕ್ಕೆ ಚಿನ್ನ, ಮಜೂರಿ ಮತ್ತೆ ಇದು ಮಾತ್ರ ಎಕ್ಸ್ಟ್ರಾ ಕೊಟ್ಟರೆ ಆಯ್ತು.
ಹೌದು, ಸೇಮ್ ಚಿನ್ನಕ್ಕೆ ಚಿನ್ನ. ಹೌದು.
ಓಕೆ, ಮತ್ತೆ ನೀವು ಕ್ಯಾರೆಟ್ ಕಮ್ಮಿ ಬಂದ್ರೆ ಏನಂತ ಎಣಿಸ್ಬೋದು.
ಬಾಕಿ ಕಡೆ ಹಾಗೆ ಅದರಲ್ಲಿ ಮೈನಸ್ ಮಾಡೋದಿಲ್ಲ ದುಡ್ಡು. ಕೆಲವು ಕಡೆಯಲ್ಲಿ ಈಗ 916 ಆದರೂ ಸಹ ಹೊಸ ಚಿನ್ನ ತಗೊಳ್ಳುವಾಗ ಇದರಲ್ಲಿ ನಮಗೆ ಮೈನಸ್ ಮಾಡ್ತಾರೆ.
ಹೌದು ಹೌದು, ಇಲ್ಲ ನಮ್ದು ವೆಯ್ಟ್ ಟು ವೆಯ್ಟ್, ಚಿನ್ನಕ್ಕೆ ಚಿನ್ನ ಪ್ಲಸ್ ರೇಟ್ಗೆ ಇವತ್ತಿಗೆ ಎಷ್ಟು ರೇಟ್ ಉಂಟು ಅಷ್ಟೇ ರೇಟ್ ಹಾಕಿ ಕೊಡ್ತೇವೆ ನಾವು ಹಳತ್ತಕ್ಕೆ.
ಇಲ್ಲಿ ದೀಪಗಳೆಲ್ಲ ಅದು ವಿಷಯ ಇಲ್ಲ.
ಈಗ ಫಾರ್ ಎಕ್ಸಾಂಪಲ್ ಕಮ್ಮಿ ಕ್ಯಾರೆಟ್ ಇದ್ದು ಚಿನ್ನ ಬಂತು, ಇವತ್ತಿನ ಮಾರ್ಕೆಟ್ ರೇಟ್ ಎಷ್ಟು ಉಂಟು ಅದಕ್ಕೆ ಆಗುವಂತದ್ದೇ ರೇಟ್ ಕೊಡ್ತೇವೆ ನಾವು. ಏನೂ ಡಿಫರೆನ್ಸ್ ಇಲ್ಲ ನಿಮ್ಗೆ. ಆ ಚಿನ್ನಕ್ಕೆ ಆ ವ್ಯಾಲ್ಯೂ ಅಷ್ಟೇ. ಸೊ ಆ ವ್ಯಾಲ್ಯೂ ಕೊಡ್ತೇವೆ ನಾವು ನಿಮ್ಗೆ. Okay, S.
ಈಗ ಒಂದು ಉಂಗುರ ಉಂಟು, ಸುಮ್ಮನೆ ಒಂದು ಹೇಗಂತ ನೋಡು, ಒಂದು ಟೆಸ್ಟ್ ಮಾಡ್ಲಿಕ್ಕೆ ಹೇಳಿದ್ದೆ, ಹೇಗೆ ರಿಪೋರ್ಟ್ ಬರ್ತದೆ ನೋಡು. ಅದು ತುಂಬ ಓಲ್ಡ್ ಚಿನ್ನ, ಅದು ಈಗದ್ದಲ್ಲ, ಒಂದು 50 ವರ್ಷ ಹಿಂದೆ.
ಹೌದಾ?
ನೋಡು, ರಿಪೋರ್ಟ್ ನೋಡು. ನಂಗೆ ಸಹ ಕುತೂಹಲ ಉಂಟು. ಅದು 916 ಆವಾಗ ಇತ್ತ ಇರ್ಲಿಲ್ವಾ, ಹೇಗೆ ಬರ್ತದೆ ಅದು ರಿಪೋರ್ಟ್ ನೋಡು.
ಸೊ ಈಗ ಅವರು ಹಾಕ್ತಾರೆ, ರಿಂಗ್ ಅಂತ ಹಾಕ್ತಾರೆ ಅದರಲ್ಲಿ. ಸೊ ರಿಂಗ್ ಅಂತ ಲೋಡ್ ಮಾಡಿ ಆದ್ಮೇಲೆ ಸ್ಟಾರ್ಟ್ ಕೊಡ್ತಾರೆ. ಒಂದು ವಿದಿನ್ 30 ಸೆಕೆಂಡ್ಸ್ ನಿಮಗೆ ರಿಪೋರ್ಟ್ ಬರ್ತದೆ. ರಿಪೋರ್ಟ್ ಕೂಡ ತೋರಿಸ್ತೇವೆ ನಾವು ನಿಮಗೆ.
ನೋಡಿ, ನಮ್ಮ ಎದುರಿಗೆ ಇದು ಟ್ರಾನ್ಸ್ಪರೆನ್ಸಿ, ಎಲ್ಲಿ ಕೊಂಡೋಗುದಿಲ್ಲ ಚಿನ್ನವನ್ನು, ಹಿಂದುಗಡೆ ಕೊಂಡೋಗುದಿಲ್ಲ.
ಇಲ್ಲ ಇಲ್ಲ.
ವೇಟ್ ಮಾಡ್ತಾರೆ, ಮೆಷಿನಿಗೆ ಹಾಕ್ತಾರೆ.
ನೀವು ಬಂದು ಇಲ್ಲಿ ನೀವು ಬೇಕಾದ್ರೆ ನೋಡ್ಬೋದು.
ನೋಡ್ಬೋದು.
ನಿಂತು ನೋಡ್ಬೋದು ಹೇಗೆ ಟೆಸ್ಟ್ ಮಾಡ್ತಾರೆ, ಏನು ವಿಷಯ ಅಂತ.
ಇಂಥ ಅವಕಾಶ ಎಲ್ಲಿ ಇರುವುದಿಲ್ಲ. ನಾನು ತುಂಬಾ ಕಡೆ ನೋಡಿದ್ದೇನೆ ಅಂತ ಹೇಳಿದ್ರೆ ತಕೊಂಡು ಹೋಗ್ತಾರೆ. ಇಲ್ಲಿ ಎದುರು ಎದುರಿಗೆ ನಾವು ನೋಡ್ಬೋದು. ತುಂಬಾ ಇಲ್ಲಿ ಪಾರದರ್ಶಕತೆ ಉಂಟು. ನೋಡು ಹೇಗೆ ರಿಪೋರ್ಟ್ ಬರ್ತದೆ ಅಂತ ಹೇಳಿ.
ಸಾಕು, ಒಂದು ನಿಮಿಷ. ಈಗ ಅವ್ರು ನೋಡಿದ್ರು, ಆ ಮೆಷಿನಿಂದ ತೆಗೆದ್ರು ಉಂಗುರ. ಸರಿ, ಒಂದು ಉಂಗುರ ರಿಪೋರ್ಟ್ ಈಗ ಪ್ರಿಂಟ್ ಆಗ್ತಾ ಉಂಟು, ತೋರಿಸಿ.
ಕಾಯ್ಲಿಕ್ಕೆ ಅಂತ ಇಲ್ಲ, ಕೂಡಲೇ ಕೂಡಲೇ ಬರ್ತದೆ.
ನೋಡಿ, ಆಗ ನಾನು 30 ಸೆಕೆಂಡ್ಸ್ ಹೇಳಿದ್ದೆ.
ಅಲ್ಲೇ ಅಲ್ಲೇ ಬಹುಮಾನ.
ಅದ್ರೊಳಗೆ.
ಹೌದು. ಇದು ಸಹ ಎಂತ ಆಗ್ಲಿಲ್ಲ ನೋಡಿ, ಒಂದು ಸ್ವಲ್ಪ ಸಹ ಒಂದು ಗೀಟು ಸಹ ಬೀಳಲಿಲ್ಲ ಇದರಲ್ಲಿ. ಅದು
ಸೊ ಅವ್ರು ಹೇಳಿದ್ರು ಹಳತು ಚಿನ್ನ ಅಂತ, ಸರಿ. ಅದು 20 ಕ್ಯಾರೆಟ್ ಚಿನ್ನ. ನೋಡಿ ಇಲ್ಲಿ ಶ್ಯಾಮಂತ. 20 ಕ್ಯಾರೆಟ್ ಚಿನ್ನ.
ಹೌದು, ಅದು ಬಾರಿ ಓಲ್ಡ್, ಒಂದು
86 ಟಚ್ ಉಂಟು ಅದರಲ್ಲಿ. ಸೊ ಇದು ರಿಪೋರ್ಟ್ ನೋಡಿದ ತಕ್ಷಣ ನಮಗೆ ರೇಟ್ ಇಡ್ಲಿಕ್ಕೆ ಈಸಿ ಆಗುವಂಥದ್ದು. ಮುಂಚೆಲ್ಲ ಕಲ್ಲಿನಲ್ಲಿ ಉಜ್ತಿದ್ರು.
ಅದು ನಮಗೆ ಡ್ಯಾಮೇಜ್ ಆಗ್ತಾ ಇತ್ತು ಮುಂಚೆ.
ರಿಪೋರ್ಟ್ ಬರ್ತದೆ. ಹೌದು.
ಹೌದು, ಈಗ ಎಂತ ಒಂದು ಗೇಟ್ ಬೀಳಲಿಲ್ಲ.
ಒಂದು ಗೇಟ್ ಇಲ್ಲ, ಒಂದು ಹೋಗ್ಲಿಲ್ಲ, ಚಿನ್ನ ವೇಸ್ಟ್ ಆಗ್ಲಿಲ್ಲ, ಏನೂ ಆಗ್ಲಿಲ್ಲ. ಡೈರೆಕ್ಟ್ ಒಂದು ರಿಪೋರ್ಟ್ ಸ್ಕಿನ್ ಟೆಸ್ಟ್ ಮಾಡಿದ್ರೆ ಹೇಳಿದ್ರು.
ಬೆಳ್ತಂಗಡಿ ತಾಲೂಕಲ್ಲಿ ಇಂಥ ಆಫರ್ ಇಲ್ಲ. ದೀಪಾ ಗೋಲ್ಡ್ಗೆಲ್ಲ ಬನ್ನಿ. ನಮಗೆ 26,000 ರೂಪಾಯಿ ಉಳಿತು. ತುಂಬಾ ಖುಷಿ ಆಗ್ತಾ ಉಂಟು. ಒಂದು ವಾರ ಉಂಟಂತೆ ಈ ಆಫರ್. ಎಲ್ಲ ಬಂದು ಪರ್ಚೇಸ್ ಮಾಡಿ ದೀಪಾ ಗೋಲ್ಡಲ್ಲಿ. Super response.
Super ಆಗಿದೆ ಅಕ್ಕ ಮಾತ್ರ. ನೋಡಿ, ಚೆನ್ನಾಗಿದ್ಯಾ?
ನೆಕ್ಲೆಸ್ ಸೂಪರ್ ಉಂಟು. ರೇಟ್ ಎಷ್ಟು ಅಂತ ಕೇಳು.
ರೇಟ್ ಹೇಳಿದ್ರದ್ದು?
ಒಟ್ಟಿಗೆ 3,60,000 ಆಗ್ತದೆ. ಇದರಲ್ಲಿ 4 ಪೌನ್ ಸ್ವಲ್ಪ ಜಾಸ್ತಿ ಉಂಟು.
ನಮ್ಮ ಬಜೆಟಿಗೆ ಕಂಡಪಟ್ಟ ಆಯ್ತು ಅಂತ ಕಾಣ್ತದೆ.
ನೀವು ಬಜೆಟ್ನ ಬಗ್ಗೆ ಏನೂ ಚಿಂತೆ ಮಾಡಬೇಡಿ ಸರ್. ಯಾಕಂದ್ರೆ ನಾಳೆಯಿಂದ ಒಂದು ದೊಡ್ಡ ಆಫರ್ ಇದೆ ನಮ್ಮದು ಅಕ್ಷಯ ತೃತೀಯಲ್ಲಿ. ಅಲ್ಲಿ ಬನ್ನಿ, ಹೋಗುವ.
ನೀವು ಬಜೆಟಿನ ಬಗ್ಗೆ ಚಿಂತೆ ಮಾಡಬೇಡಿ, ಆಲೋಚನೆಯೇ ಮಾಡಬೇಡಿ. ಈಗ ನಾಳೆಯಿಂದ ಏಪ್ರಿಲ್ 24ರಿಂದ ಮೇ 2ರವರೆಗೆ ನಮ್ಮದು ಫುಲ್ ಆಫರ್ ಉಂಟು. ಆ ಆಫರ್ನಲ್ಲಿ ನಿಮಗೆ ಗ್ಯಾರಂಟಿ, ನಿಮ್ಮ ಬಜೆಟಿನೊಳಗೆ ಗ್ಯಾರಂಟಿ ಆಗ್ತದೆ ಅದು. ಹಾಗಾದರೆ ಆ್ಯಕ್ಚುಯಲ್ ಆಗುವಂಥದ್ದು ನೆಕ್ಲೆಸ್ಗೆ 3,60,000 ರೂಪಾಯಿ ಆಗುವಂಥದ್ದು. ಆದರೆ ನಿಮಗೆ ಆಫರ್ ಕೊಟ್ಟು ಪ್ರತಿ ಗ್ರಾಮಿನ ಮೇಲೆ 300 ರೂಪಾಯಿ ಕಡಿತ ಉಂಟು. 1 ರೂಪಾಯಿ ಮಜೂರಿ ಇರುವುದಿಲ್ಲ. ಕಲ್ಲಿನ ಚಾರ್ಜ್ 1 ರೂಪಾಯಿ ಇಲ್ಲ. ನೀವು ತಗೊಂಡದ್ದು ಕಲ್ಲಿನ ನೆಕ್ಲೆಸ್, ಅದೆಲ್ಲ ಸೇರಿ 3,60,000 ರೂಪಾಯಿ ಆಗುವಂಥದ್ದು. ನಿಮಗೆ ಆಫರ್ ಎಲ್ಲ ಕೊಟ್ಟು 3,34,000 ರೂಪಾಯಿ ಕೊಟ್ಟರೆ ಸರ್ ತಗೊಳ್ಳಿ. Thank you sir, thank you madam, yes, thank you.
ಬೆಳ್ತಂಗಡಿಯಲ್ಲಿ Deepa gold open ಆಗಿ 14 ವರ್ಷ ಆಯಿತು. ಸ್ಟಾರ್ಟಿಂಗಿಂದಲೇ ನಮ್ಮ ಇಡೀ ಕುಟುಂಬದವರು ಇಲ್ಲೇ ಚಿನ್ನ ತಗೊಳ್ಳೋದು. ನಾನು ಇದನ್ನು ಪ್ರಮೋಷನಿಗೋಸ್ಕರ ಹೇಳ್ತಾ ಇಲ್ಲ. ಮತ್ತು ಪ್ರತಿಯೊಂದು ವಿಷಯದಲ್ಲಿ ಸಹ ನನಗೆ ಇಲ್ಲಿ ಪಾಸಿಟಿವ್ ವೈಬ್ ಫೀಲ್ ಆಗಿದೆ. ಅಂದರೆ ಒಂದು ಬ್ಲೆಸ್ಸಿಂಗ್ ಮಾಡಿ ಕೊಡ್ತಾರೆ. ಅವರ ಕೈಗುಣ ಕೂಡ ಒಳ್ಳೇದುಂಟು, ಚಿನ್ನ ಕೂಡ ಒಳ್ಳೇದು ಬಂದಿದೆ. ಮತ್ತು ಕಂಪ್ಲೀಟ್ ಉಚಿತ ನಿರ್ವಹಣೆ ಕೂಡ ಅವರು ಮಾಡಿಕೊಟ್ಟಿದ್ದಾರೆ. ಏನಾದರೂ ಸಣ್ಣ ಪುಟ್ಟ ಕಟ್ಟಾದರೆ ಕೂಡಲೇ ಆಗಲೇ ಎಟ್ ಸ್ಪಾಟಲ್ಲಿ ಮಾಡಿಕೊಡ್ತಾರೆ. ಹಿಂದೆ ವರ್ಕ್ಶಾಪ್ ಕೂಡ ಉಂಟು ಅವರ ಆಚಾರಿಗಳಿದ್ದು. ಹಾಗಾಗಿ ಏನು ಹೆದರ್ಬೇಕಂತಿಲ್ಲ. ಮತ್ತು ಏನಾದರೂ ದೊಡ್ಡ ಇಶ್ಯೂ ಆದರೂ ಸಹ ಒಂದು 3-4 ದಿವಸದಲ್ಲಿ ಸರಿ ಮಾಡಿ ಕೊಟ್ಟಿದ್ದಾರೆ. ಅದೇ ರೀತಿ ಈಗ ಇದೇ ನೆಕ್ಸ್ಟ್ ಬುಧವಾರ ಅಕ್ಷಯ ತೃತೀಯ ಬಂದಿದೆ. ಅದಕ್ಕಾಗಿ ದೊಡ್ಡ ಒಂದು ಆಫರ್ ನಮ್ಮ ತಾಲೂಕಲ್ಲಿ ಮಾತ್ರ ಅಲ್ಲ, ಅದು ಮಂಗಳೂರಲ್ಲಿ ಕೂಡ ಗೊತ್ತಿಲ್ಲ ನನಗೆ ಇಂಥ ಆಫರ್ ಕರ್ನಾಟಕದಲ್ಲಿ ಸಹ ಇರಲಿಕ್ಕಿಲ್ಲ. ಮತ್ತು ಇಂಡಿಯಾದಲ್ಲಿ ಯಾರಾದ್ರು ಇದ್ದರೆ ಕಮೆಂಟ್ ಮಾಡಿ, ಅದರ ಬಗ್ಗೆ ಹೇಳ್ತಾರೆ ಅವ್ರು. ಹೇಳಿ ಸರ್.
ನನ್ನ ಪ್ರೀತಿಯ ಎಲ್ಲ ಗ್ರಾಹಕರಿಗೆ ಹೃತ್ಪೂರ್ವಕವಾದ ನಮಸ್ಕಾರಗಳು. ಏನು ವಿಷಯ ಅಂದರೆ, ನಾಳೆಯಿಂದ ಏಪ್ರಿಲ್ 24ರಿಂದ ಮೇ 2ರವರೆಗೆ ನಮ್ಮ ದೀಪಾ ಗೋಲ್ಡಿನಲ್ಲಿ ಮೂರು ಬಗೆಯ ಆಫರ್ಗಳನ್ನು, ಕೊಡುಗೆಗಳನ್ನು ನಾವು ಕೊಡ್ತಾ ಇದ್ದೇವೆ. ಫಸ್ಟ್ ಆಫ್ ಆಲ್ ಏನಂದರೆ, ಪ್ರತಿ ಗ್ರಾಮಿನ ಮೇಲೆ ಎಷ್ಟೇ ನೀವು ತಗೊಂಡ್ರು ಸಹ, ಒಂದು 24 ಗ್ರಾಮಿನ ಒಂದು ಚೈನ್ ಅಥವಾ ಕರಿಮಣಿ ಯಾವುದು ತಗೊಂಡ್ರು ಸಹ ಡೈರೆಕ್ಟ್ 300 ರೂಪಾಯಿ. ಅಂದರೆ 24 ಗ್ರಾಮ್ ಇಂಟು 300, 7200 ರೂಪಾಯಿ ಕಡಿತ ಆಗ್ತದೆ. ಮತ್ತು ಮಜೂರಿ ಇಲ್ಲ. ಅದಕ್ಕೆ ಆಗುವಂಥ ಕರಿಮಣಿ ಇದ್ದರೆ ಕರಿಮಣಿ ಕ್ರಯ ಹಾಕೋದಿಲ್ಲ. ಪಕ್ಕನೆ ನೀವು ನೆಕ್ಲೆಸ್ ಯಾವುದು ಕಲ್ಲಿನ ನೆಕ್ಲೆಸ್ ಇದ್ದರೂ ಸಹ ಕಲ್ಲಿನ ಕ್ರಯ ಚಾರ್ಜ್ ಹಾಕೋದಿಲ್ಲ. ಒಂದು 300 ರೂಪಾಯಿ ಆಫರ್ ಉಂಟು ಪರ್ ಗ್ರಾಮ್, ಪರ್ ಗ್ರಾಮಿನ ಮೇಲೆ. ಮತ್ತು ಟೋಟಲಿ ಮಜೂರಿ ಫ್ರೀ, ಯಾವುದೇ ತಗೊಂಡು ಮಜೂರಿ ಇಲ್ಲ. ಪ್ಲಸ್ ಕಲ್ಲಿನ ಐಟಮ್ ತಗೊಂಡ್ರೆ ನೀವು ಕಲ್ಲಿನ ಕ್ರಯವೇ ಹಾಕೋದಿಲ್ಲ. ಸೊ ನಿಮ್ಗೆ ತುಂಬ ಬೆನಿಫಿಟ್ ಉಂಟು, ತುಂಬ ಬೆನಿಫಿಟ್ ಉಂಟು. ಹಾಗಾಗಿ ಈ ಆಫರ್ ಒಂದು ವಾರದವರೆಗೆ, ನೆಕ್ಸ್ಟ್ ಬುಧವಾರ ಮೇ 2ರವರೆಗೆ, ನಾಡ್ದು ನಮ್ಮ 30ಕ್ಕೆ ಅಕ್ಷಯ ತೃತೀಯ. ಹಾಗಾಗಿ ಈ ಎಲ್ಲ ಕೊಡುಗೆಯನ್ನು ನನ್ನ ಪ್ರೀತಿಯ ಎಲ್ಲ ಗ್ರಾಹಕರಿಗೆ ತಗೊಳ್ಬೇಕಂತ ನಾನು ನಿಮ್ಮ ಹತ್ರ ಕೇಳಿಕೊಳ್ತೇನೆ.
ಆ್ಯಕ್ಚುಲಿ ನಾನು ಬೆಳಿಗ್ಗೆ ಒಂದು ಶೈನಿಂಗ್ ನೆಕ್ಲೆಸ್ ಒಂದು ಬುಕ್ ಮಾಡಿ ಹೋಗುವ ಅಂತೇಳಿ ಇಲ್ಲಿ ಬಂದೆ.
ನನ್ನ ಬಜೆಟ್ ಮೀರಿ ಇತ್ತು ಅದು 3,60,000 ನೆಕ್ಲೆಸ್. ನಾನು ಆ್ಯಕ್ಚುಲಿ ಅಷ್ಟು ಬಜೆಟ್ ಇರಲಿಲ್ಲ. ಆದರೆ ಈ ಆಫರ್ ನೋಡಿ, ಆ್ಯಕ್ಚುಲಿ ಇದು ನಾಳೆಯಿಂದ ಆಫರ್ ಲಾಗು ಆಗೋದು. ನಾನು ಇಲ್ಲಿದೊಂದು ಕಾಯಂ ಕಸ್ಟಮರ್, ಅಂದರೆ ಪರ್ಮನೆಂಟ್ ಕಸ್ಟಮರ್ ಅಂತೇಳಿ ನನ್ನ ಮೇಲೆ ಒಂದು ಪ್ರೀತಿಯಿಂದ ಬಾಳ್ಮಾಮ ಅವರು ಕೂಡಲೇ ನಾಳೆದ್ದು ಆಫರನ್ನು ಇವತ್ತಿಗೆ ನನಗೆ ಕೊಟ್ಟಿದ್ದಾರೆ. ಹಾಗಾಗಿ ನೀವು ನೋಡಿರ್ಬೋದು ರೀಲ್ಸಲ್ಲಿ ನಾನೊಂದು ನೆಕ್ಲೆಸ್ ಪರ್ಚೇಸ್ ಮಾಡಿದ್ದೆ. ನನಗೊಂದು 26,000 ರೂಪಾಯಿ ಸ್ಪಾಟಲ್ಲಿ ಉಳಿದಿದೆ. ತುಂಬ ಖುಷಿ ಆಗ್ತಾ ಉಂಟು. ಅದು ಯುನೀಕ್ ಡಿಸೈನ್ ಕೂಡ. ಅದು first impression is best impression ಅಂತ ಹೇಳ್ತೇವೆ. ಅದು ನೋಡಿದ ಪೆಟ್ಟಿಗೆ ಶೈನಿಗೆ ಲೈಕ್ ಆಗಿದೆ. ನನಗೆ ಬಜೆಟ್ ಇರಲಿಲ್ಲ, ಆದರೂ ಸಹ ಆಫರ್ ರೇಟಲ್ಲಿ ನಾನು ತಕೊಂಡು ಬಿಟ್ಟೆ ಅದು. ಮತ್ತು ಚಿನ್ನ ತಗೊಳ್ಳಿಕ್ಕೆ ಒಂದು ಯೋಗ ಬೇಕಂತ ಹೇಳ್ತಾರೆ, ದುಡ್ಡಿದ್ರೆ ಆಗೋದಿಲ್ಲ. ಅದು ಯೋಗ ಕೂಡಿ ಬಂದಿದೆ ಇವತ್ತು. ಹಾಗೆ ತುಂಬ ಖುಷಿ ಆಗ್ತಾ ಉಂಟು. ಎಲ್ಲ ಒಂದು ಭೇಟಿ ಕೊಡಿ ದೀಪಗೋಲ್ಡಿಗೆ. ಯಾಕಂತ ಹೇಳಿದ್ರೆ ಈಗ ನಾಳಿಂದಲೇ ಆಫರ್ ಸ್ಟಾರ್ಟ್. ಮತ್ತೆ ಅಕ್ಷಯ ತೃತೀಯ ಫುಲ್ ಇಲ್ಲಿ ಪ್ರತಿ ವರ್ಷ ರಶ್ ಇರ್ತದೆ, ಒಳಗಡೆ ಬರ್ಲಿಕ್ಕೆ ಆಗುದಿಲ್ಲ, ಅಷ್ಟು ರಶ್ ಇರ್ತದೆ. ಅದಕ್ಕೆ ಒಂದು ವಾರ ಮುಂಚೆ ಬಂದ್ರೆ ನಮಗೆ ಬೇಕಾದ ಹಾಗೆ ಇಲ್ಲಿ ಸೆಲೆಕ್ಷನ್ ಮಾಡಿ ತೆಗೆದಿಡ್ಬೋದು. ಅಕ್ಷಯ ತೃತೀಯದಂದೇ ತಗೊಳ್ಬೇಕಂತ ಕೆಲವರಿಗೆ ಇರ್ತದೆ. ಈಗ ಬುಕ್ ಮಾಡಿದ್ರೆ ನಾಡ್ದು ಬರೋದು, ತಕೊಂಡು ಹೋಗುದು ಅಷ್ಟೇ ಕೆಲಸ. ಮತ್ತೊಂದು ಏನೋ ರೇಟ್ ಜಾಸ್ತಿ ಆದರೆ ಕೆಲವರಿಗೆ ತಲೆಬಿಸಿ ಇರ್ತದೆ, ಜಾಸ್ತಿ ಆಗ್ತದೆ, ಕಮ್ಮಿ ಆಗ್ತದೆ. ಅದಕ್ಕೆ ಏನೋ ಒಂದು ಬುಕ್ಕಿಂಗ್ ಸ್ಕೀಮ್ ಅವರಲ್ಲಿ ಕೇಳುವ. ಆಗ ನಾನು ಅವರ ಪ್ಯಾಂಪ್ಲೆಟ್ ಅಲ್ಲಿ ಓದಿದ್ದೆ ನಾನು, 50% ಏನೋ ಕೊಟ್ಟರೆ ಅದು ಹೇಳಿ ಸರ್ ಅದರ ಬಗ್ಗೆ.
ಅದರ ಬಗ್ಗೆ 50% ಅಂದರೆ, ಈಗ ನೀವು ಒಂದು ಕರಿಮಣಿ ಅಥವಾ ಚೈನ್ ಒಂದು ಪಸಂದ್ ಮಾಡಿದ್ರು, ಅದಕ್ಕೆ ಟೋಟಲ್ ಅಮೌಂಟ್ 2.5 ಲಕ್ಷ ರೂಪಾಯಿ ಆಯಿತು. ಅದರದ್ದು 50% 1.25 ಲಕ್ಷ ರೂಪಾಯಿ ಕೊಟ್ಟರೆ, ಪಕ್ಕನೆ ನೀವು ಕೊಂಡು ಹೋಗುವ ಟೈಮ್ನಲ್ಲಿ ರೇಟ್ ಜಾಸ್ತಿ ಆಯಿತು ಆದರೂ ಸಹ ನೀವು ಬೈ ಮಾಡಿದ ಟೈಮ್ ಇದ್ದೇ ರೇಟ್ ನಾವು ಹಾಕಿಕೊಡ್ತೇವೆ. ಪಕ್ಕನೆ ರೇಟ್ ಕಮ್ಮಿ ಆಯಿತು ಕೊಂಡು ಹೋಗುವಾಗ, ಅದಕ್ಕೆ ಕಮ್ಮಿ ಇದ್ದು ರೇಟ್ ಹಾಕಿ ನಾವು ಕೊಡ್ತೇವೆ. ಕಮ್ಮಿ ಕ್ರಯದಲ್ಲೇ ಇದು ಮಾಡಿ ಕೊಡ್ತೇವೆ ನಾವು. ಆ ಥರದ ಆಫರ್ ಉಂಟು.
ಅಂತ ಆಫರ್ ಎಲ್ಲಿ ಸಹ ಇರ್ಲಿಕ್ಕಿಲ್ಲ. ಅಂದ್ರೆ ಕಮ್ಮಿ ಆದ್ರೆ ಕಮ್ಮಿ, ಜಾಸ್ತಿ ಆದ್ರೆ ಸಹ ಕಮ್ಮಿ.
ಎಸ್.
ಹೌದು.
ಎಸ್ ಎಸ್
ಹಾಗೆ ಅದಕ್ಕೋಸ್ಕರ ಹೇಳೋದು, ಚಿನ್ನಕ್ಕಿಂತ ಚೆನ್ನ ನಮ್ಮ ದೀಪಗೋಲ್ಡಿನ ಚಿನ್ನ ಅಂತ ಹೇಳಿ. ಎಲ್ಲ ಬನ್ನಿ, ಪರ್ಚೇಸ್ ಮಾಡಿ. ಎಲ್ಲರಿಗೂ ಅಕ್ಷಯ ತೃತೀಯದ ಈಗಲೇ ಬೆಸ್ಟ್ ವಿಶಸ್ ಹೇಳ್ತೇನೆ. ಧನ್ಯವಾದಗಳು.
Yes, thank you.